ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಭೋವಿ ವಡ್ಡರ ಸಮಾಜದ ತಾಲೂಕು ಭೋವಿ ವಡ್ಡರ ಸಮಾಜದ ಅಧ್ಯಕ್ಷರು ಆದ ರಾಜು ವಡ್ಡರ ಹಾಗೂ ಸಮಾಜ ಸೇವಕರು ಆದ ಆನಂದ ವಡ್ಡರ, ಮುತ್ತುರಾಜ್ ವಡ್ಡರ, ವಿಠಲ ವಡ್ಡರ ಹಾಗೂ ಕುಮಾರ್ ವಡ್ಡರ ಅವರು ರಾಜ್ಯಮಟ್ಟದ ಭೋವಿ ವಡ್ಡರ ಸಮಾಜದ ವಧುವರರ ಬೃಹತ್ ಸಮಾವೇಶವನ್ನು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಹಮ್ಮಿಕೊಂಡಿದ್ದಾರೆ. ಭೋವಿ ವಡ್ಡರ ಸಮಾಜದಲ್ಲಿ ವಧುವರರ ಕೊರತೆ ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಯ ನೌಕರಸ್ಥರು ಹಾಗೂ ಭೋವಿ ವಡ್ಡರ ಸಮಾಜದ ಸಮಾಜ ಸೇವಕರಲ್ಲಿ ವಧುವರಿಗೆ ಉಪಯುಕ್ತವಾಗಲಿ ಮತ್ತು ಅವರಿಗೆ ಅವರು ಇಷ್ಟವಾಗುವ ವಧುವರರನ್ನ ಆಯ್ಕೆ ಮಾಡಿಕೊಳ್ಳುವ ಒಂದು ಸರಿಯಾದ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಭೋವಿ ವಡ್ಡರ ಸಮಾಜದ ತಾಲೂಕು ಅಧ್ಯಕ್ಷರು ಆದ ರಾಜು ವಡ್ಡರ ಹಾಗೂ ಸಮಾಜ ಸೇವಕರು ಆದ ಆನಂದ ವಡ್ಡರ, ಮುತ್ತುರಾಜ್ ವಡ್ಡರ, ವಿಠಲ ವಡ್ಡರ, ಕುಮಾರ್ ಅವರು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಉಚಿತ ವಧು-ವರರ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಮೂಲಕ ಭೋವಿ ವಡ್ಡರ ಸಮಾಜದ ಎಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ರಾಜು ವಡ್ಡರ ವಿನಂತಿ ಮಾಡಿಕೊಂಡಿದ್ದಾರೆ. ಹಾಗೂ ಮುಂದಿನ ದಿನಮಾನದಲ್ಲಿ ರಾಷ್ಟ್ರ ಮಟ್ಟದವರೆಗೆ ವಧುವರರ ಸಮಾವೇಶವನ್ನ ಮಾಡುವುದಾಗಿ ಭೋವಿ ವಡ್ಡರ ಸಮಾಜ ಸೇವಕರು ಆನಂದ ವಡ್ಡರ ಅವರು ಹೇಳಿಕೊಂಡಿದ್ದಾರೆ. ಮಂಜುನಾಥ ಮಾಂಗ, ರಾಯಬಾಗ.
ನಾನು ಆನಂದ್ ಬರ್ಮಾ ವಡ್ಡರ್, ಆ, ಸಮಾಜದ ಸೇವಕರು. ಈ ಇದು ಈ ವಧುವರರ ರಾಜ್ಯ ಮಟ್ಟದ ಉಚಿತ ವಧುವರರ ವೇದಿಕೆ ಕಾರ್ಯಕ್ರಮ ಇದು ಬೆಳಗಾವಿಯಲ್ಲಿ ಚೆನ್ನಮ್ಮ ಸರ್ಕಲ್ ಸಾಹಿತ್ಯ ಭವನ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಮ್ಮಲ್ಲಿ ಬೇಡಿಕೊಳ್ತೇನೆ. ಈ ಯಶಸ್ವಿ ಆದ ನಂತರ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡಲು ಚರ್ಚೆಯನ್ನು ನಿರ್ಧರಿಸಿದೆವು. ಇದಕ್ಕೆ ಸಾಥ್ ಕೊಟ್ಟಂತ ನಮ್ಮ ರಾಯಬಾಗ ತಾಲೂಕು ಅಧ್ಯಕ್ಷರಾದಂಥ ಆ, ರಾಜು ಮುಕುಂದ್ ವಡ್ಡರ್ ಹಾಗೂ ಮುತ್ತಪ್ಪ ಹನುಮಂತ್ ವಡ್ಡರ್, ವಿಠಲ್ ಸಿದ್ದರಾಮ್ ವಡ್ಡರ್, ಕುಮಾರ್ ವಡ್ಡರ್ ಇವರೆಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಇವರ ಇವರೆಲ್ಲರಿಗೂ ನಮ್ಮ ತುಂಬ ಹೃದಯ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ರಾಜ್ಯ ಮಟ್ಟದವರು ಎಲ್ಲರೂ ಈ ಕಾರ್ಯಕ್ರಮವನ್ನು ಆ, ಸಾಂಗವಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ರಾಜ್ಯಾದ್ಯಂತ ಬೋಯಿ ವಡ್ಡರ ಸಮಾಜದ ವಧುವರರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಅದ ಕಾರಣ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅಂದರೆ ಇದರ ಸದುಪಯೋಗ ಇಡೀ ರಾಜ್ಯದ ಬೋಯಿ ವಡ್ಡರ ಸಮಾಜದವರು ವಧುವರರ ಕೊರತೆ ಇರುವುದರಿಂದ ನಾವು ಬೆಳಗಾವಿಯಲ್ಲಿ ಆ, ರಾಜ್ಯದ ರಾಜ್ಯ ಮಟ್ಟದ ವಧುವರರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕಂತ ನನ್ನ ರಾಜ್ಯದ ಬೋಯಿ ವಡ್ಡರ ಸಮಾಜದವರಿಗೆ ವಿನಂತಿಸಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಉದ್ದೇಶ ಸರ್?
ನಮ್ಮ ಸಮಾಜದಲ್ಲಿ ವಧುವರರ ಕೊರತೆ ಇರುವುದರಿಂದ ಆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆ, ನೌಕರಸ್ಥರು ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಅಂದರೆ ನಮಗೆ ವಧು ಬೇಕು, ವರ ಬೇಕು. ನಾವು ಕೆಲವೊಂದು ಸಮಾಜ ಸೇವಕರು ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ಫೋನ್ ಮುಖಾಂತರ ತಿಳಿಸ್ತಾ ಇದ್ದಾರೆ, ಬಯೋಡೇಟಾ ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ತಕ್ಕಂಥ ವಧುವನ್ನು ವರವನ್ನು ಆಯ್ಕೆ ಮಾಡ್ಕೋಬೇಕಂತ ನಾವು ಎಲ್ಲರನ್ನು ಆ, ರಾಜ್ಯದ ಎಲ್ಲ ಭೂಯಿ ವಡ್ಡರ ಸಮಾಜದವರು ಗೆ ನಾವು ಕರೆ ಕೊಟ್ಟು ಅಲ್ಲಿ ಬೆಳಗಾವಿಯಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ಕಾರ್ಯಕ್ರಮಕ್ಕೆ ಅತಿಥಿಗಳು ಯಾರ್ಯಾರು ಆಗಮಿಸ್ತಾ ಇದ್ದಾರೆ?
ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಕೃಷ್ಣಪ್ಪ ಮಹಾರಾಜರು ಮೂಡಲಗಿ, ಮುಖ್ಯ ಅತಿಥಿಗಳು ಸುರೇಂದ್ರ ಉಗಾರೆ ಹಿರಿಯ ವಕೀಲರು, ಅತಿಥಿ ವೆಂಕಟೇಶ್ ವರ್ಸೆ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ವೈ ಕೊಟ್ರೇಶ್ ವಕೀಲರು ರಾಜ್ಯಾಧ್ಯಕ್ಷರು ಬಳ್ಳಾರಿ, ಆರ್ ಬಿ ಮನವಡ್ಡರ್ ಎ ಡಬ್ಲ್ಯೂ ರಾಯಬಾಗ್, ಬಾಳಾಸಾಹೇಬ್ ಪವಾರ್ ನಿವೃತ್ತ ಇಂಜಿನಿಯರರು, ಸುರೇಶ್ ಬಾಬು ಆರ್ ಬಂಡಿ ವಡ್ಡರ್ ಸಿಪಿಐ ಗೋಕಾಕ್, ಬಲರಾಮ್ ಕಟ್ಟಿಮನಿ ತಾಲೂಕಾ ದಂಡಾಧಿಕಾರಿಗಳು, ರವಿ ದೋತ್ರೆ ನಗರ ನಗರ ಸೇವಕರು ಮಹಾನಗರ ಪಾಲಿಕೆ ಬೆಳಗಾವಿ, ರಾಜೇಂದ್ರ ಪವಾರ್ ಮಾಜಿ ಜಡ್ಪಿ ಗಳತಗಾ, ವಿಲಾಸ್ ಗಾಡಿವಡ್ಡರ್ ನಿಪ್ಪಾಣಿ ನಗರಸಭೆ ಸದಸ್ಯರು, ದತ್ತಾ ಜೋತ್ರೆ ನಿಪ್ಪಾಣಿ ತಾಲೂಕು ಅಧ್ಯಕ್ಷರು, ಸುನೀಲ್ ದೋತ್ರೆ ಬೆಳಗಾವಿ ಹಿರಿಯರು ಆಗಮಿಸುತ್ತಿದ್ದಾರೆ. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಕನ್ನಡ ಸಾಹಿತ್ಯ ಭವನ, ಬೆಳಗಾವಿ, ಚೆನ್ನಮ್ಮ ಸರ್ಕಲ್.
ಸರ್, ಕಾರ್ಯಕ್ರಮಕ್ಕೆ ಅಂದಾಜು ಎಷ್ಟು ಜನ ಸೇರ್ಬೋದು ಸರ್?
ಕಾರ್ಯಕ್ರಮಕ್ಕೆ ಅಂದಾಜು ರಾಜ್ಯಾದ್ಯಂತ ಕಾ ಫೋನ್ ಫೋನ್ ಮುಖಾಂತರ ಜನ ನಮಗೆ ಕೇಳ್ತಿರತಕ್ಕಂಥ ಐದುನೂರಿಂದ ಸಾವಿರ ಜನ ಸೇರ್ಬೋದಂತ ನಿರೀಕ್ಷೆ ಇದೆ.